ನಮಸ್ಕಾರ ವೀಕ್ಷಕರೇ, ನಾನು ರಾಕೇಶ್ ಆರುಂಡಿ. ನಮ್ಮ ಬಾಸ್ನ ಯಾರು ಟಚ್ ಮಾಡೋಕೆ ಸಾಧ್ಯವೇ ಇಲ್ಲ ಅಂತ ಅಬ್ಬರಿಸ್ತಾ ಇದ್ದಂಥ ಅಭಿಮಾನಿಗಳೆಲ್ಲ ಪೊಲೀಸ್ನವರ ಕಾರ್ಯಾಚರಣೆ ಕಂಡು ಪತರುಗುಟ್ಟು ಹೋಗಿದ್ದಾರೆ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ಗಿರೋ ಕಾಂಟ್ಯಾಕ್ಟ್ ಏನು ಕಮ್ಮಿನಾ? ಪೊಲಿಟಿಷಿಯನ್ಸ್ಗಳ ಇನ್ಫ್ಲುಯೆನ್ಸ್ ಎಂಥದ್ದು? ಅವ್ರು ಹೋದಲ್ಲಿ ಬಂದಲ್ಲಿ ಎಂತಹ ನಾಯಕರು ಕೂಡ ಅವ್ರು ಮುಗಿ ಬೀಳ್ತಾರೆ, ನಮ್ಮ ಬಾಸ್ ಅಂತಾರೆ. ಎಲ್ಲವನ್ನ ನೋಡಿದ್ರೆ ಅವ್ರು ಇನ್ನೆರಡು ದಿನ ವಾಪಸ್ ಆರಾಮಾಗಿ ಆರೋಪ ಮುಕ್ತರಾಗಿ ಬಂದುಬಿಡ್ತಾರೆ ಅಂತಿದ್ದ ಅಭಿಮಾನಿಗಳ ಎದೆಯಲ್ಲಿ ನಡುಕ ಹುಟ್ಟಿದೆ. ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಅನ್ನಪೂರ್ಣೇಶ್ವರಿ ಪೊಲೀಸ್ ಠಾಣೆ ಈಗ ಅಕ್ಷರಶಃ ಸದ್ಯದ ಮಟ್ಟಿಗೆ ಹಳೆಯ ಫೈಲ್ಗಳನ್ನೆಲ್ಲ ಪಕ್ಕಕ್ಕಿಟ್ಟು darshan ಅಂಡ್ ಗ್ಯಾಂಗ್ನಿಂದ ಅವರು ಬಾಯಿಂದ ಸತ್ಯವನ್ನು ಕಕ್ಕಿಸಬೇಕು ಅಂತ ಕಾರ ಹರಿತಾ ಇದ್ದಾರೆ. ಪೊಲೀಸ್ನವರು ಮಾತನಾಡೋದಕ್ಕಿಂತ ಪೊಲೀಸ್ ಲಾಠಿಗಳೇ, ಅವ್ರ ಬೆಲ್ಟ್ಗಳೇ ಹೆಚ್ಚಾಗಿ ಮಾತನಾಡ್ತಾ ಇದ್ದಾವಂತೆ. ಅದಕ್ಕೆ ಏನಾದರೂ ಶಾಮಿಯಾನ ಹಾಕಿಸ್ಬಿಟ್ರ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಅದಕ್ಕಾಗಿಯೇ ಆರೋಪಿಗಳೆಲ್ಲ ಸ್ಥಳ ಮಹಜರಿಗೆ ಬಂದಾಗ ಕುಂಟುತ್ತಾ ಇದ್ದಿದ್ದು. ಇದಕ್ಕೆ ಅಲ್ವಾ ಹೇಳೋದು ಪೊಲೀಸ್ ಭಾಷೆ ಅಂತ ಸಾರ್ವಜನಿಕರು ಮಾತನಾಡಿಕೊಳ್ತಾ ಇರೋದು. ಇದೇ DCP Girish, ACP Chandan ಅವರ ದಿಟ್ಟ ನಿರ್ಧಾರ, ಅವರ ಸಮಯ ಪ್ರಜ್ಞೆ, ಎದುರಾಳಿಗಳ ಎದೆಯನ್ನು ತಮ್ಮ ಕಣ್ಣಲ್ಲೇ ಎದುರಿಸಿ ಸತ್ಯವನ್ನು ಕಕ್ಕುವಂತೆ ಮಾಡುವ ಛಾತಿ ಇದೆಯಲ್ಲ, ಎಲ್ಲವೂ ಕೂಡ ಪೊಲೀಸ್ ವಲಯದಲ್ಲಿ ಪ್ರಶಂಸೆಗೆ ಪಾತ್ರವಾಗಿದೆ. ಹುಚ್ಚು ಕುನ್ನಿಗಳ, ಈ ದುರುಳರ, ದುಷ್ಟರನ್ನು ಹೆಡೆಮುರಿ ಕಟ್ಟಬೇಕು ಅಂತಲೇ ಸಿದ್ಧವಾಗಿ ಕೂತಿದ್ದಾರೆ. ಇನ್ನೊಂದು ಅಚ್ಚರಿಯ ವಿಷಯವನ್ನು ಹೇಳಬೇಕು. ಇವತ್ತು ಆದಂಥ ಬೆಳವಣಿಗೆ ಅದು. darshan ಪರ ವಕೀಲರು ಇದೇ ಸ್ಟೇಷನ್ ಮುಂದೆ ನಿಂತಿದ್ದರು. ಅವರು ಒಳ ಹೋಗಲಿಕ್ಕೆ, ಭೇಟಿ ಕೊಡಲಿಕ್ಕೆ ಒಂದಿಷ್ಟು ಹೊಂಚು ಹಾಕಿ ಕುಳಿತಿದ್ರು. ಹೋಗ್ಬೇಕು, ಏನಾದರೂ ಮಾಡಿ ಯಾರನ್ನಾದರೂ ಇನ್ಫ್ಲುಯೆನ್ಸ್ ತೊಗೋಬೇಕು ಅಥವಾ ಒಳಗೋಗಿ ಅವ್ರನ್ನ ಭೇಟಿ ಆಗಬೇಕು, ಏನು ಹಾಕ್ತಾ ಇದೆ ಏನು ಬಿಡ್ತಾ ಇದೆ ಗೊತ್ತಾಗ್ತಾ ಇಲ್ಲ, ಗೇಟ್ ಬೇರೆ ಹಾಕಿದ್ದಾರೆ ಅಂತ. ಆದರೆ ಪೊಲೀಸ್ ಅಧಿಕಾರಿಗಳು ಗೇಟ್ ಬಾಗಿಲಿಯ ಬಳಿಯೇ ಅವ್ರನ್ನ ತಡೆದ್ರು, ಪೇದೆಗಳೆಲ್ಲ ತಡೆದು ನಿಲ್ಲಿಸಿದ್ರು, ವಾಪಸ್ ಕಳಿಸ್ಬಿಟ್ರು. ಏನೋ ರಿಕ್ವೆಸ್ಟ್ ಮಾಡಿಕೊಂಡ್ರು, ದಯವಿಟ್ಟು ಒಂದು ಮೆಸೇಜ್ ಅವ್ರಿಗೆ ಕೊಡಬೇಕಾಗಿತ್ತು, ಅವ್ರಿಗೇನೋ ಹೇಳಬೇಕಾಗಿತ್ತು, ಒಂದು ನಿಮಿಷ ಟೈಮ್ ಕೊಡಿ ಅಂದರು. ಕ್ಯಾರೇ ಅನ್ನಲಿಲ್ಲ. ಪೊಲೀಸ್ ಅಧಿಕಾರಿಗಳು ಯಾರ ಇನ್ಫ್ಲುಯೆನ್ಸ್ಗೂ ಜಗ್ಗದೆ don't care ಅಂತ ಇದ್ದಾರೆ. ಅಕ್ಷರಶಃ ಆರೋಪಿಗಳಿಗೆ ಮರಣ ಶಾಸನ ಕಟ್ಟಿಟ್ಟ ಬುತ್ತಿ ಎನ್ನುತ್ತಿವೆ ಪೊಲೀಸ್ ವಲಯದೊಳಗೆ ಈ ಮಾತುಗಳು ಕೇಳಿ ಬರ್ತಾ ಇರೋದು. ಈಗಾಗಲೇ ಒಬ್ಬ ಪೊಲೀಸ್ ಅಧಿಕಾರಿ ಅಲ್ಲಿ ನಡೀತಾ ಇರ್ತಕ್ಕಂಥ ಟ್ರೀಟ್ಮೆಂಟು ಜೊತೆಗೆ ಏನೆಲ್ಲ ಈ ಕೇಸ್ ನಡೆದಿದೆ, ಏನೆಲ್ಲ ವಿಡಿಯೋ ಸಿಕ್ಕಿದೆ, darshan ರವರೇ ಆತನನ್ನು ಕೋಳಿ ಅಂತ ಎಸೆದ ವಿಡಿಯೋ ಕೂಡ ಈಗಾಗಲೇ ಸಿಕ್ಕಿದೆ. ಆತನಿಗೆ ಪಕ್ಕ ಒಂದು 10 ವರ್ಷ ಜೈಲು ಶಿಕ್ಷೆ ಅನ್ನುವಂತೆ ಮಾತನಾಡಿದ್ದಾರೆ. darshan ಕೂಡ ಹೊಡೆದಿರೋ ಬಗ್ಗೆ ಸತ್ಯವನ್ನು ಈಗಾಗಲೇ ಬಾಯ್ಬಿಟ್ಟಿದ್ದಾರಂತೆ. ನಾನು ಹೊಡೆದುಬಿಟ್ಟೆ, ತಪ್ಪು ಮಾಡಿಬಿಟ್ಟೆ, ಪಾಪ ಪ್ರಜ್ಞೆ ಕಾಡ್ತಾ ಇದೆ ಅವರಿಗೆ. ಇಲ್ಲಿಯವರೆಗೂ ಡಿ ಬಾಸ್ ಪರ, ಡಿ ಬಾಸ್ ಹಾಗೆ ಹೀಗೆ ಮೇಗೆ ಕೆಳಗೆ ಅಂತಿದ್ದ ಚಮಚಾಗಿರಿ ಮಾಡ್ತಾ ಇದ್ದಂಥ ಕೆಲವು ರಾಜಕಾರಣಿಗಳ ಸದ್ದು ಯಾವಾಗ ಹಡಗ್ತೋ ಆವಾಗ darshan ಕೂಡ ಠಾಣೆ ಒಳಗೆ ಸೈಲೆಂಟ್ ಆಗಿಬಿಟ್ಟಿದ್ದಾರೆ. ನಾನು ಏನು ಮಾಡಿದ್ರೂ ನಡೆಯೋದಿಲ್ಲ, ಇನ್ಮೇಲೆ ಯಾರು ಇನ್ಫ್ಲುಯೆನ್ಸು ನಡೆಯೋದಿಲ್ಲ, ಇಲ್ಲದಿದ್ದರೆ ಇಷ್ಟೊತ್ತಿಗಾಗಲೇ ಒಂದಿಷ್ಟು ರಾಜಕಾರಣಿಗಳು ನನ್ನನ್ನು ಭೇಟಿ ಮಾಡಲಿಕ್ಕೆ ಬರ್ತಾಯಿದ್ರು. ಅಲ್ಲಿ ಒಳಗೊಳಗೆ ಎಲ್ಲರನ್ನ ಇಂಡಿವಿಜುವಲ್ ಆಗಿ ಇನ್ವೆಸ್ಟಿಗೇಷನ್ ಮಾಡ್ತಾ ಇರೋದು, ಅವರ ಬಾಯಿಂದ ಸತ್ಯವನ್ನು ಹೊರ ಹಾಕ್ತಾ ಇರೋದು, ಜೊತೆಗೆ ಬಹುದೊಡ್ಡ ಇಂಪಾರ್ಟೆಂಟ್ ಐ ವಿಟ್ನೆಸ್ಗಳನ್ನು ಇಟ್ಕೊಂಡೇ ಪ್ರಶ್ನೆಗಳನ್ನು ಮಾಡ್ತಾ ಇರೋದ್ರಿಂದ ಎಲ್ಲೂ ಕೂಡ ನುಣುಚಿಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಡಿ ಬಾಸ್ಗೆ ಇರೋದು ಒಂದೇ ಹಾದಿ, ಸತ್ಯವನ್ನು ಹೇಳಬೇಕು, ಇರೋ ಶಿಕ್ಷೆಯನ್ನು ಕಡಿಮೆ ಮಾಡಿಕೊಳ್ಬೇಕು ಅಂತ.
ಹಾಗಾಗಿಯೇ ಅವರು ತುಂಬ ಸೈಲೆಂಟಾಗಿ ಕೈ ಕಟ್ಟಿ ಸಪ್ಪೆ ಮೋರೆ ಮಾಡಿಕೊಂಡು ಸ್ಟೇಷನ್ ಒಳಗೆ ಕುಳಿತು ಬಿಟ್ಟಿದ್ದಾರಂತೆ. darshan ರವರ ಅವರು ಬಿದ್ದಿರೋ, ಅವ್ರ ಹಿಂದೆ ಬಿದ್ದಿರೋ ಮೀಡಿಯಾಗಳು ಜೊತೆಗೆ ಈ ಹೈ ವಿಟ್ನೆಸ್ಗಳೆಲ್ಲ ಸಿಕ್ತಿದ್ದ ಹಾಗೆ ಮುಂದಿನ ಭವಿಷ್ಯವನ್ನು ನೆನೆದು darshan ರವರ ಕಣ್ಣಾಲಿಗಳು ತೇವವಾಗಿದವಂತೆ. ನನ್ನ ಸೆಲೆಬ್ರಿಟೀಸ್ಗಳ ಮುಂದೆ ಅಪರಾಧಿ ಸ್ಥಾನದಲ್ಲಿ ನಿಲ್ಲಬೇಕಾದ ಕಾಲ ಕೂಡಿ ಬಂತ ಅನ್ನೋ ದಿಗಿಲು ಅವರಿಗೆ ಮೂಡಿದೆಯಂತೆ. DCP Girish ಹಾಗೂ ACP Chandan ಟೀಮ್ನಿಂದ ಅವರು ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಹಾಗೂ ತಪ್ಪಿಸ್ಕೊಳ್ಬೇಕು ಅಂದ್ರೆ ದೊಡ್ಡ ಚಕ್ರ ವ್ಯೂಹವನ್ನೇ ಅವರು ಭೇದಿಸಬೇಕಾಗುತ್ತೆ. ಅಕ್ಷರಶಃ darshan ಮೌನವಾಗಿಬಿಟ್ಟಿದ್ದಾರೆ. ನೆಲದ ಮೇಲೆ ಕೂರಿಸಿ ಅವ್ರನ್ನ ಇನ್ವೆಸ್ಟಿಗೇಷನ್ ಮಾಡ್ತಿದ್ದಾರಂತೆ. ಪೊಲೀಸ್ನವರು ಯಾವ ಹೈ ಪ್ರೊಫೈಲ್ ಅಥವಾ ಹೈಫೈ ಟ್ರೀಟ್ಮೆಂಟ್ಗಳಿಂದ ಮುಕ್ತರಾಗ್ಬಿಟ್ಟಿದ್ದಾರೆ, ದೂರವಾಗಿಬಿಟ್ಟಿದ್ದಾರೆ. ಎಲ್ರಿಗೂ ಒಂದೇ ಟ್ರೀಟ್ಮೆಂಟ್, ನಿಮಗೂ ಒಂದೇ ಟ್ರೀಟ್ಮೆಂಟ್. ಪವಿತ್ರ ಗೌಡ ಆಗಿರಲಿ, ಯಾರೇ ಆಗಿರಲಿ, ನೀವಾಗಿರಲಿ. ಈಗಾಗಲೇ ಮನೆಯಿಂದ ಒಂದಿಷ್ಟು ಉಡುಪುಗಳನ್ನು ಕೂಡ ತರಿಸ್ಕೊಂಡಿದ್ದಾರೆ. ಸಾಮಾನ್ಯರಲ್ಲಿ ಸಾಮಾನ್ಯರಂತೆ darshan ರವ್ರನ್ನೂ ಕೂಡ ನಡೆಸ್ಕೊಳ್ತಾ ಇದ್ದಾರೆ. ಹಾಗಾಗಿಯೇ ಪೊಲೀಸರ ಈ ಕಾರ್ಯಕ್ಕೆ, ಈ DCP ACPಗಳ ಕಾರ್ಯಕ್ಕೆ ಒಂದು ಹ್ಯಾಟ್ಸ್ ಆಫ್ ಅಂತಿದ್ದಾರೆ ಜನರು. ಪವಿತ್ರ ಗೌಡ ಕೊಟ್ಟಿದ್ರು. ಪವಿತ್ರ ಗೌಡ ಅವ್ರಿಗೂ ಅಷ್ಟೇ, ಈ darshan ರವ್ರನ್ನ ಈಗಾಗಲೇ ಅವ್ರನ್ನ ಬೀದಿ ಪಾಲು ಮಾಡಿದ್ರಲ್ಲ, ಅವರ ಪಾಲಿಗೆ ಶನಿ ಆಗಿಬಿಟ್ರಲ್ಲ ಅಂತ ಜನರೆಲ್ಲ ಮಾತನಾಡ್ಕೊಳ್ತಾ ಇದ್ದಾರಲ್ಲ, ಈ ಪವಿತ್ರ ಗೌಡ ಅವ್ರಿಗೂ ಕೂಡ ಬೆಳಗ್ಗೆ ತಿಂಡಿಯನ್ನು ಕೊಟ್ಟಿದ್ರು. ಮೊಸರನ್ನು ಹುಳಿ ಅಂದ್ರಂತೆ, ಕೊಟ್ಟಿರೋದನ್ನು ತಿನ್ನಮ್ಮ ನೀನು, ನಾವೇನು ಕೊಡ್ತೀವೋ ಅದು ತಿನ್ನಬೇಕು, ಇಲ್ಲಿ ನೀವು ಆರ್ಡ್ರ್ ಮಾಡಿದ್ದನ್ನು ತರಿಸೋದಕ್ಕೆ ನೀವು ಇಲ್ಲಿ ಹೊರಗಿಲ್ಲ, ನಮ್ಮ ಅಂಡರಲ್ಲಿರೋದು, ಆರೋಪಿ ಸ್ಥಾನದಲ್ಲಿರೋದು, ಹಾಗಾಗಿಯೇ ನಾವು ಕೊಟ್ಟಿದ್ದನ್ನು ತಿನ್ನಬೇಕಾಗತ್ತೆ. ಪೊಲೀಸ್ನವ್ರು ಹೀಗೆ ಹೇಳಿದ್ದು, ಹುಳಿ ಜಾಸ್ತಿ ಆಯಿತು ಅಂದರೆ ನೀವು ಕೊಟ್ಟಿದ್ದನ್ನು ತಿನ್ನಮ್ಮ ಸಾಕು ಅಂದುಬಿಟ್ರಂತೆ ನೇರಾನೇರವಾಗಿ. 17 ಆರೋಪಿಗಳ ಸದ್ಯ ಈಗ ಚಳಿ ಬಿಡಿಸ್ತಾ ಇರೋ ಪೊಲೀಸರು ಹಗಲು ರಾತ್ರಿ ಅನ್ನೋದೇ ಶ್ರಮ ಪಡ್ತಾ ಇದ್ದಾರೆ. ಇಂತಹ ಕೇಸ್ನ ಅನ್ನಪೂರ್ಣೇಶ್ವರಿ ಪೊಲೀಸ್ ಠಾಣೆ ಎಂದೆಂದೂ ಕಂಡಿಲ್ಲ, ಕೇಳಿಲ್ಲ. ಬಗೆದಷ್ಟು ಬಯಲಾಗ್ತಿದೆ darshan ರವರ ಆ ಟೀಮ್ನ ಕೃತ್ಯಗಳು. ಪೊಲೀಸ್ ಅಧಿಕಾರಿಗಳು ಆ ಟೀಮ್ನ ಕಥೆಗಳನ್ನು ಕೇಳ್ತಾ ಇದ್ದರೆ ಅವ್ರು ಮಾಡಿದಂಥ ಮರ್ಡರ್ ಪ್ಲ್ಯಾನ್, ಸ್ಕೆಚಸ್ಗಳು, ಹೋಗಿದ್ದು ಬಂದಿದ್ದು, ಎಲ್ಲಿ ಎಸಿಬೇಕು ಅಂತ ಪ್ಲ್ಯಾನ್ ಮಾಡಿದ್ದು ಎಲ್ಲವನ್ನ ಕೇಳಿ ಪೊಲೀಸ್ ಅಧಿಕಾರಿಗಳೇ ಬೆಸ್ತು ಬೀಳ್ತಾ ಇದ್ದಾರೆ. ಸಾಕ್ಷ್ಯ ಸಂಗ್ರಹವೇ ಸರ್ಕಸ್ ಆಗಿ ಹೋಗ್ಬಿಟ್ಟಿದೆ. ಆರೋಪಿಗಳ ಬಾಯಲ್ಲಿ ಬರ್ತಿರೋ ಮಾತುಗಳನ್ನು ಕೇಳಿ ಅಚ್ಚರಿಯಿಂದಲೇ ರಿಜಿಸ್ಟರ್ ಮಾಡ್ಕೊಳ್ತಾ ಇರೋ, ಸ್ಟೇಟ್ಮೆಂಟ್ಗಳನ್ನು ಬರೆದುಕೊಳ್ತಾ ಇರೋ ಪೇದೆಗಳು ಅರಕ್ಷಣ ಹೊರಬಂದು ನಿಟ್ಟುಸಿರು ಬಿಡ್ತಾ ಇದ್ದಾರೆ. ಯಾಕೆಂದರೆ ಅಂತಹ ಬೆಚ್ಚಿ ಬೀಳುವ ವಿಷಯಗಳನ್ನು ಎಲ್ಲರೂ ಕೂಡ ಹಂಚ್ಕೊಳ್ತಾ ಇದ್ದಾರೆ. ಯಾರೊಬ್ಬರನ್ನು ಕೂಡ ಕ್ಷಮಿಸುವ ಪ್ರಶ್ನೆಯೇ ಇಲ್ಲ. ಈ ವಿಷಯದಲ್ಲಿ ಸಚಿವರು, ಮಾಜಿ ಶಾಸಕರು, ಹಿರಿಯ ಅಧಿಕಾರಿಗಳು ಎಂತಹ ಒತ್ತಡ ಕೇಳಿಬಂದರೂ ಅವರ ತೇಜೋವಧೆ ಗ್ಯಾರಂಟಿ ಅನ್ನೋ ಸ್ಪಷ್ಟ ಸಂದೇಶವನ್ನು ಕರ್ನಾಟಕದ CM ಜೊತೆಗೆ ಇದೇ ದಯಾನಂದರವರು ಕಮಿಷನರ್, ಜೊತೆಗೆ ACP, ಜೊತೆಗೆ DCP Girish, Chandan Kumar ಎಲ್ಲರೂ ಕೂಡ ದಿಟ್ಟ ನಿರ್ಧಾರವನ್ನು ತೆಗೆದುಕೊಂಡಿರೋದು. ಹಾಗಾಗಿ darshan ಜೊತೆ ಗುರುತಿಸಿಕೊಂಡಿದ್ದಂಥ ಘಟಾನುಘಟಿ ನಾಯಕರು, ರಾಜಕಾರಣಿಗಳು, ನಿರ್ಮಾಪಕರು ಪ್ರತಿಯೊಬ್ಬರು ಇದಕ್ಕೂ ನನಗೂ ಸಂಬಂಧವಿಲ್ಲ, ನಾನು ಯಾರೋ ನೀನು ಯಾರೋ ಅಂತ ಬಾಯಿ ಮುಚ್ಚಿಕೊಂಡಿರೋದು. ಇನ್ನು ಅವರಿಂದ ಅವ್ರ ಹಿಂದೆ ನಿಂತ್ಕೊಂಡು ಜೈಕಾರ ಹಾಕ್ತಿದ್ದಂಥ, ಬಡಬಡಾಯಿಸ್ತಿದ್ದಂಥ ಕೆಲವು ಕಲಾವಿದರಂತೂ ಹೇಳ ಹೆಸರಿಲ್ಲದಂತೆ ಸೈಲೆಂಟ್ ಆಗಿಬಿಟ್ಟಿದ್ದಾರೆ. darshan ವಿಷಯದಲ್ಲಿ ನಾವೆಲ್ಲರೂ ಕೂಡ ತೆಪ್ಪಗಿದ್ದರೆ ನಮಗೆ ಒಳ್ಳೆಯದು ಅನ್ನೋದು ಅವರಿಗೂ ಅರಿವಾಗಿದೆ. CM Siddaramaiah ಈ ಕೇಸ್ನ ಅಪ್ಡೇಟ್ಸ್ ಬಗ್ಗೆ ಡೈಲಿ ವಿಚಾರಿಸ್ತಾ ಇದ್ದಾರೆ. ಕಚೇರಿಗೆ ಕರೆಸಿ ಅದ್ರ ಬಗ್ಗೆ ಅಪ್ಡೇಟ್ಸ್ ತೆಗೆದುಕೊಳ್ತಾ ಇದ್ದಾರೆ. ಕಮಿಷನರ್ ದಯಾನಂದ್ ಕೂಡ ಎಲ್ಲೂ ಕೂಡ ಕಿಂಚಿತ್ತೂ ತಪ್ಪಾಗದಂತೆ ನಿರ್ದಾಕ್ಷಿಣ್ಯ ಕ್ರಮದ ಬಗ್ಗೆ ಆಗ್ರಹ ಮಾಡ್ತಿದ್ದಾರೆ. ಇವತ್ತು ಸ್ಟೇಷನ್ಗೆ ಭೇಟಿ ಕೊಟ್ಟು ಆ ಎಲ್ಲ ಮಹಾಪುರುಷರ ಪೆಚ್ಚು ಮೋರೆಗಳನ್ನು ಒಮ್ಮೆ ನೋಡಿಕೊಂಡು ದಯಾನಂದ್ ವಾಪಸ್ಸಾಗಿದ್ದಾರೆ. ಜೊತೆಗೆ ಅಮಾಯಕನ ಹತ್ಯೆಗೆ ದೊಡ್ಡ ಧಿಕ್ಕಾರ. ಈ ಹಂತಕರಿಗೆ, ರಕ್ಕಸರಿಗೆ, ದುರುಳರಿಗೆ, ದುಷ್ಟರಿಗೆ, ತಪ್ಪು ಮಾಡಿದವರಿಗೆ ಶಿಕ್ಷೆ ಕಟ್ಟಿಟ್ಟ ಬುತ್ತಿ ಅನ್ನೋದು ಈ ಕೇಸ್ ಮುಖಾಂತರ ಜಗಜ್ಜಾಹೀರಾಗಲಿ ಅನ್ನೋದು ಪೊಲೀಸ್ ಇಲಾಖೆಯಲ್ಲೇ ಕೇಳಿ ಬರ್ತಾರೋ ಮಾತುಗಳು. ಹಾಗಾಗಿಯೇ ಈಗೆಲ್ಲ ಎಲ್ಲರೂ ಜನಸಾಮಾನ್ಯರು ಆಡ್ಕೊಳ್ತಾ ಇದ್ದಾರಲ್ಲ, darshan ಬಡವರ ಮಕ್ಕಳನ್ನು ಬಳಸ್ಕೊಂಡ್ಬಿಟ್ರು, ಅವರ ಜೀವನಗಳು ಬೀದಿಗೆ ಬಂತು, ಏನೂ ಗೊತ್ತಿಲ್ಲದ ಅಮಾಯಕರೆಲ್ಲ ಬಲಿಪಶುಗಳಾಗಿದ್ದಾರೆ. ಜೊತೆಗೆ ಅತ್ತ ಅನಿಲ್ ಅನ್ನೋ ಆರೋಪಿಯ ತಂದೆ ಹಾರ್ಟ್ ಅಟ್ಯಾಕ್ ಆಗಿಬಿಟ್ರು, ಅವ್ರ ಕುಟುಂಬ ಬೀದಿಗೆ ಬಂತು, ಸಾಕಷ್ಟು ಸಮಸ್ಯೆಗಳು, ಏನೂ ಗೊತ್ತಿಲ್ಲದೆ ಇರತಕ್ಕಂಥ ಡ್ರೈವರ್ ಸುಮ್ಮನೆ ಟ್ಯಾಕ್ಸಿ ತೆಗೆದುಕೊಂಡು ಹೋಗಿ ಗೊತ್ತಿಲ್ಲದಂತೆಲ್ಲೋಗಿ ಬಿಟ್ಟು ಆತನೂ ಈಗ ಅಪರಾಧಿ ಸ್ಥಾನದಲ್ಲಿ ನಿಂತಿರೋದು. ಈ ಥರದ ಕತೆಗಳು ಅನೇಕ ಅನೇಕ ಬಡವರ ಕುಟುಂಬಗಳು darshan ರವರಿಂದ ಬೀದಿಗೆ ಬಂತು ಎನ್ನಲಾಗ್ತಾ ಇದೆ. ಅದೇನೇ ಇರಲಿ, ಇವತ್ತು ಎಲ್ಲರನ್ನೂ ಕೂಡ ಕೋರ್ಟ್ ಮುಂದೆ ಹಾಜರುಪಡಿಸ್ತಾ ಇದ್ದಾರೆ. ಏನೆಲ್ಲ ಆಗುತ್ತೆ, ಅವರ CrPC section ಅಡಿಯಲ್ಲಿ ಅವರನ್ನು ಹೇಳಿಕೆಗಳನ್ನು ದಾಖಲಿಸಲಾಗುತ್ತಾ, ಜೊತೆಗೆ ಎಲ್ಲೂ ಕೂಡ ಸಾಕ್ಷ್ಯ ನಾಶವಾಗದಂತೆ ಮತ್ತೆ ನಾಳೆ ಕೋರ್ಟಿಗೆ ಸಬ್ಮಿಟ್ ಮಾಡಿದಾಗ ಅಲ್ಲಿ ಹೇಳಿಕೆಗಳನ್ನು ತಿರುಚದಂತೆ ಆಗಬಾರ್ದು ಅನ್ನೋದಕ್ಕೆ ಎಲ್ಲರ ಸ್ಟೇಟ್ಮೆಂಟ್ಗಳನ್ನು ಮತ್ತೊಮ್ಮೆ ಮ್ಯಾಜಿಸ್ಟ್ರೇಟ್ ಮುಂದೆ ರೆಕಾರ್ಡ್ ಮಾಡಿಕೊಂಡು ಬರೆದಿಟ್ಕೊಳ್ಳೋ ಪ್ರಯತ್ನವನ್ನು ಮಾಡ್ತಾ ಇರೋದು. ಏನಾಗುತ್ತೆ ನೋಡೋಣ ಅಪ್ಡೇಟ್ಸ್. ಒಟ್ಟಿನಲ್ಲಿ ಈ ಕೇಸ್ಗೆ ಒಂದು ಲಾಜಿಕಲ್ ಎಂಡನ್ನು ತೆಗೆದುಕೊಂಡು ಹೋಗಬೇಕು. ಇದು ಇಡೀ ಕರ್ನಾಟಕದ ಕಾನೂನಿನ ಅಡಿಯಲ್ಲಿ ಒಂದು ಒಳ್ಳೆಯ ಪ್ರಕರಣಕ್ಕೆ ಒಂದು ಒಳ್ಳೆಯ ತಿರುವು ಸಿಕ್ತು, ಒಂದು ಒಳ್ಳೆಯ ನ್ಯಾಯವನ್ನು ಕರ್ನಾಟಕ ರಕ್ಷಣಾ ಇಲಾಖೆ ಒದಗಿಸಿಕೊಡ್ತು ಅನ್ನೋದು ಗೊತ್ತಾಗಲಿ ಅನ್ನೋದಕ್ಕೆ ಎಲ್ಲರೂ ನಿಂತಿರೋದು. ಒಟ್ಟಾರೆಯಾಗಿ ಯಾರು ತಪ್ಪು ಮಾಡಿದ್ದಾರೆ ಅವರಿಗೆ ಶಿಕ್ಷೆ ಆಗಬೇಕು ಅನ್ನೋದಷ್ಟೇ ನನ್ನ ವಾದ ಅಂತ ಹೇಳ್ತಾ ನಿಮ್ಮ ಕಮೆಂಟ್ಸ್ನು ಕೂಡ ತಿಳಿಸಿ ಅಂತ ಹೇಳ್ತಾ ನಾನು ರಾಕೇಶ್ ಚಾರುಂಡಿ ಇದೇ ರೀತಿಯಾದಂಥ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. Thank you.